ಹುಟ್ಟಿದ ದಿನದ ಶುಭಾಶಯಗಳು ರಿಧನ್ಯ ರಿತನ್ಯ.
ಫ್ರೆಂಡ್ಸ್, ಹಾಲ್ ಬಂತು. ಇದು ಇದಲ್ಲ, ಸಾರಿ, ಆ ಕಡೆ ಹೋಗ್ಬೇಕು.
ಹಾಯ್ ಮಾಡೋ.
ಹೇಳುದಿಲ್ಲ, ಕನ್ನಡಕ ಲೈಕ್ ಇತ್ತವ.
ಇನ್ನಾಗಿಲ್ಲ ಅಂದ್ರು ಟೆನ್ಷನ್ ಇಲ್ಲ ಆಯ್ತಾ?
ಒಂದೊಂದೇ ಸ್ಟಾರ್ ಸಿಕ್ಸ್.
ಸಂಕಪ್ಪ ಸಂಕಂಬ.
ಆಯ್ತು.
ಹೆಣ್ಣು ಮಕ್ಕಳು ಸುಮ್ಮನೆ ಇರಿ. ಈಗ ಹೆಂಗಸರು ಹೆಣ್ಣು ಮಕ್ಕಳು ಮಾತ್ರ ಸೌಂಡ್ ಮಾಡ್ತಾರೆ. ನಾನು ರೆಡಿ.
ಬಾಯ್.
ಎಂತ ಟೊಂಟಡ?
ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಹಲೋ, ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ಏನು ವಿಶೇಷ ಅಂದರೆ ಇವತ್ತು ನಂದು ಎರಡನೇ ಮಾವನ ಮಕ್ಕಳದು ಬರ್ತಡೆ. ಇಬ್ಬರು ಟ್ವಿನ್ಸು, ಇಬ್ರದ್ದು ಇವತ್ತು ಬರ್ತಡೆ, ಫಸ್ಟ್ ವರ್ಷದ ಬರ್ತಡೆ. ದಿನದ ಶುಭಾಶಯಗಳು ರಿಧನ್ಯ ರಿತನ್ಯ. ಎಲ್ಲರೂ ಇವಾಗ ಬರ್ತಡೇ ಹಬ್ಬಕ್ಕೆ ರೆಡಿ ಆಗ್ತಾ ಇದ್ದಾರೆ. ನಾನು ರೆಡಿಯಾಗಿ ಆಯಿತು. ಮತ್ತೆಂತಕ್ಕೆ ನೀನು?
ಬ್ರಹ್ಮರ.
ಬ್ರಹ್ಮವಾರ ಪ್ರಿಪರೇಷನ್ ಆಗ್ತಾ ಉಂಟು. ಹದಿನೆಂಟನೇ ತಾರೀಕಿಗೆ ಬ್ರಹ್ಮಾವರ ಹಬ್ಬ. ತುಂಬಿ ಬರ್ತೀಯಾ? ಬರ್ತೀಯಾ?
ಹಾ, ಆಡುವ. ಇವತ್ತಲ್ಲ, ಇನ್ನೂ ಓಪನ್ ಆಗಿಲ್ಲ. ಹಾಲ್ ಬಂತು. ಇದು ಇದಲ್ಲ, ಸಾರಿ, ಆ ಕಡೆ ಹೋಗ್ಬೇಕು ನೋಡಿ.
ನಾವು ರೀಚ್ ಆಗಿದ್ದೇವೆ ವೆನ್ಯೂ. ಈಗ ಒಳಗೆ ಹೋಗ್ಬೇಕು. ಇಲ್ಲಿ ಬೇಡ,
ಸುಮ್ಮನೆ ಹಾಲ್ ಎಲ್ಲಿ ಬಂತ?
ಸೆಕೆಂಡ್ ಫ್ಲೋರ್ ಅಂತೇಳಿ ಹೇಳಿ ನಡ್ಕಂಡೆ ಬಂತು. ಇಲ್ಲಿ ಕಂಡ್ರೆ ಫೋರ್ತ್ ಅಂತೆ. ಇವಾಗ ಲಿಫ್ಟ್ ಹತ್ಕೊಂಡೇ ಹೋಗ್ಬೋದು ಹಬ್ದಲ್ಲ. ನಾನಿನ್ನೂ ತಿಂಡಿ ತಿನ್ಕೊಂಡಿಲ್ಲ, ಅದಕ್ಕೆ ಫಸ್ಟ್ ತಿಂಡಿ ತಿನ್ಕೊಳ್ತೆ ಅಂತೇಳಿ ಹೇಳಿ ನಾನು ಒಬ್ಬಳೇ ತಿಂದಿಲ್ಲ, ಮಿಕ್ದವರೆಲ್ಲ ತಿಂದಿದ್ರು. ಸೊ ನಾನು ತಿಂಡಿ ತಿನ್ನುವ ಅಂತ ಹೇಳಿ ಇಲ್ಲಿ ಹೋಟೆಲಿಗೆ ಬಂದಿದ್ದೇನೆ. ತಿಂಡಿ ಏನಾದರೂ ತಿನ್ಕೊಂಡು ಹೋಗ್ತೆ. ಬಂದಿಲ್ಲ.
ಹ್ಮ್.
ಈ ಲಿಫ್ಟಂಗೆ ಒಂದು ತಲೆ ತಿರ್ದಂಗಪ್ಪು. ಎಸ್, ನನ್ನ ಫ್ಲೋರ್ ಬಂತು, ನಾ ಇಳ್ಕೊಳ್ತೆ. ಬಾಯ್. ಇವಾಗ ರಿದ್ದನ ರಿತ್ತನಂದು ಬರ್ತಡೆಗೆ ಹೋಗೋಣ. ಇವಾಗ ಸ್ಟಾರ್ಟ್ ಆಗಿದೆ. ಏ ಹಾಯ್,
ಶೇಖರ್ ಪ್ಲೀಸ್.
ಕೈ ಹೆಂಗಾದ್ರೂ ಮಾಡಿ ಹಾಯ್ ಮಾಡೋ.
ಹಾಗೆ ಇನ್ನೊಂದು.
ನೋಟದಲ್ಲಿ ನೀನು ನಿನ್ನ ಕಂಡಾಗ ಸಂತೋಷವೇನು ನಿನ್ನ.
ಓಕೆನಾ?
ನನ್ನ ಹೆಸರು ಅಯಾನ್ ಶೆಟ್ಟಿ, ಫಿಫ್ತ್ ಎ.
ಅವ ಎಲ್ಲಿಗೆ ಓಡತ್ತ?
ಧ್ರುವ, ಧ್ರುವ ಹೋಗು, ಅವನಿಗೆ ನಾಚಿಕೆ ಆದಿತ್ತು.
ಕನ್ನಡಕ ಲೈಕ್ ಇತ್ತವ. ಓಕೆ, ಸಿಂಪಲ್ ಗೇಮು, ಬಲೂನ್ ಹೊಡಿ. ಟ್ರೈ ಮಾಡ ಅಕ್ಕ. Okay, ready, one two three start. ಹಾ, ಕೈಯಲ್ಲಿ ಓಡೋಕಿಲ್ಲ, ಉದ್ ಮಗ. ಹಾ, ಅಂಗನವಾಡಿ ಸಮೀಕ್ಷೆ ಉದ್. ಎಸ್, ಜೋರಾದ ಚಪ್ಪಾಳೆ ಬರಬೇಕು ಮಕ್ಕಳಿಗೆ. ಹಾ, ಕಮಾನ್. ಕೈಯಾಗ ಹೊಡ್ದ್ಯಾ? ಅಲ್ಲೇ ಇದೆ ಅಂತ ಮಾರ. ಓಕೆ, ಸೊ ಧ್ರುವಂಗ್ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಉಳಿದಂತ ಮಕ್ಕಳೆಲ್ಲ ಇಲ್ಲೇ ಇರಬೇಕು. ಸೊ ಅಣ್ಣ ಬಂದ್ರೆ ನೀವು ಒಂದು ಗಿಫ್ಟ್ ಕೊಡ್ಬೋದು. ಮೊದಲ ಗೇಮ್ನ ಒಂದು ಗಿಫ್ಟ್ ಅನ್ನ ಈ ಗೇಮ್ ಇಲ್ವಾ ಬರ. ಎಸ್, ಚೋಟಾ ಚಾಂಪಿಯನ್ ಧ್ರುವ ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಬೇಕು. Congratulations, thank you. Yes, okay. ಮುಟ್ಟಿ ಸರಿ ಮಾಡ್ಕೊಂಬಿಲ್ಲ, ಮಂಡೆಗೆಲ್ಲ ಹಿಂಗ್ ಕುಸ್ತಿ ಮಾಡಿ ಸರಿ ಮಾಡ್ಕೊಂಡ್ಲಕ್ಕ, ಆಯ್ತಾ? Okay madam. ಹಾ, twelve. Yes, thank you. ಹದಿನೆಂಟು ಹಾಕಿದ ಜೋಡಿ.
ಇಬ್ಬನಿ ತಬ್ಬಿದ ಎದೆಯಲಿ ರವಿ ತೇಜ ಕಣ್ಣ ತೆರೆದು ಬಾನ ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ.
ವಿನ್ ಆಗ್ತಿದ್ದೇವೆ ಆಯ್ತಾ? ತಲೆಗೆ ನಾನು ಸ್ಟ್ರಾ ಸಿಕ್ಸ್ಬೇಕಂತೆ, ಸಿಕ್ಸ್ತಿದ್ದೇನೆ. ವಿನ್ ಆಗ್ಬೋದು ಅಂತ ಅನ್ಕೊಂಡಿದ್ದೇನೆ, ನೋಡೋಣ. ಅಂದ್ರು ಟೆನ್ಷನ್ ಇಲ್ಲ ಆಯ್ತಾ?
ಒಂದೊಂದೇ ಮೂವತ್ತು ಸೆಕೆಂಡ್ ಇತ್ತು. ಹಾ, ಬೇಗ ಕೊಡು.
ಖಾಲಿ ಆದ್ಮೇಲೆ ರಪ್ಪಕ್ಕೆ ತಂದು ಕೊಡುವುದಾ
ಕಾಮಕ್ಕಿಲ್ಲ, ಹಾಗೆ ಸಿಕ್ಸ್.
ಹಿಂಗ?
ಹಾ, ಹಿಂದೆ ಬದಿ ತಿರುಗೋಕಿಲ್ಲ, ಎಲ್ಲ ಮುಂದೆ ಕಾಣ್ತಾ ಇದ್ದಾನೆ. ರೆಡಿಯಾ? ಟ್ರಯಲ್ ಮಾಡ್ತೀರಾ ಒಂದು? ಹಾ, ಮಂಡಿಯಲ್ಲಿ ಇತ್ತಳೆ ಸಿಕ್ಲಿ ಅವರು.
ಏ ಅಕ್ಷತಾ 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 ಅಕ್ಷತಾ.
One two three four five six seven eight nine ten eleven twelve thirteen fourteen ಹತ್ತತ್ರ ಹದಿನೈದು ಹತ್ತತ್ರ ಹಾಕಿದ್ದೇನೆ. ಮತ್ತೆ ನೋಡೋಣ ಏನಾಗತ್ತೆ.
ಎರಡೇ ಕಡ್ಡಿ ಉಳ್ದು.
ಒಂದು ನಿಮಿಷ ತಿರುಗಿ. ಎಷ್ಟು
ಇತ್ತೆ ಆಗುದು ಬಾರಿ ಕಷ್ಟ ಇತ್ತು. ಮುಳ್ಳಂದ್ರೆ ಮುಳ್ಳು ಸಿಗಾಕಂಡು.
ಐದು. ಯಾರು ಜಾಸ್ತಿ? ಹದಿನೆಂಟು. ಹಾ, ಹಿಡ್ಕೊಳ್ಳಿ. ಹಾ ಹಾ, ಸಿಕ್ಸದ್ ಕಮ್ಮಿ ಇಲ್ಲ, ಕೊಟ್ಟದ್ ಕಮ್ಮಿ ಆಯ್ತು. ಹದಿನೆಂಟು ಸ್ಥಾನ ಸಿಕ್ಕಿದಂತ ಜೋಡಿ ಉಳಿದವರೆಲ್ಲ ಹೋಯ್ತು. Thank you so much.
ಗೆಲ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಏನ್ ಮಾಡುದು, ಮೂರು ಸ್ಟ್ರಾದಿಂದ ನಾನು ಸೋತಿದ್ದೇನೆ.
ಮತ್ತೆ ಇಲ್ಲ, ತೊಂದರೆ ಇಲ್ಲ.
ಕುಟ್ಟ ಮೇಡಮ್.
ಎಂತ ಇಲ್ಲ, ಕಷ್ಟ ಅಂತ ಸಿಕ್ಕಿದೆ ಅಷ್ಟೇ ಮನೆ ಅಂತ ಅದ್ರಂಗೆ ಅನುಭವ ಎಂತ ಇತ್ತು.
ಗೆದ್ದು ಮದುವೆ.
ಮಗ ಮರಿ ಸರ್ಪಂಗಪ್ಪ ಸರ್ಪಂಗಪ್ಪ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಕಂಬಕ್ಕ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಸಂಕಂಬ.
ಆಯ್ತು,
ಸಂಕ ಬಂದ್ರು ಅಡ್ಡಿಲ್ಲ, ಮರ ಬಂದ್ರು ಅಡ್ಡಿಲ್ಲ, ಹೇಳಿ.
ಕೊಡಿ ಕೊಡಿ, ಅವ್ರ ಹತ್ರ ಕೊಡಿ, ಹೇಳ್ತಾರೆ ಅವ್ರು. ಅಮ್ಮ ತಗಣಿ ಅಮ್ಮ.
ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಕಾರ್ಯಕ್ರಮವನ್ನ ನೀಡ್ತಾ ಇರುವಂತ ನಮ್ಮ ತಂಡ ಖುಷಿ ಇವೆಂಟ್ಸ್ ಕೋಟ.
ಏ ಸಮೀಕ್ಷಾ, ಸಮೀಕ್ಷಾ ಇಲ್ವಾ?
ಸೊ ರೆಡಿನಾ? ಸೊ ಗಂಡಸರು ಗಂಡು ಮಕ್ಕಳು ಸುಮ್ಮನೆ ಇರಿ, ಈಗ ಹೆಂಗಸರು ಹೆಣ್ಣು ಮಕ್ಕಳು ಮಾತ್ರ ಸೌಂಡ್ ಮಾಡ್ತಾರೆ. ನಾನು ready one two three start ಹೇಳಿದ ತನಕ ಶುರು ಮಾಡ್ಬೇಕು. Ready?
ಗಟ್ಟಿ ಗಟ್ಟಿ ಕೂಗಿ ಅಲ್ಲ, ನಾವೇ ಗೆಲ್ಲೋದು ಹೆಂಗ್ ಹೇಳ?
Yes, ready one two three start. ಏನು ಸಾಕಾಗಿಲ್ಲ ಗಂಡು ಮಕ್ಕಳು ಕಾಣಿ ಈಗ. ಎಸ್, ಗಂಡು ಮಕ್ಕಳು ಹುಡುಗರು ಜೋರಾದ ಸೌಂಡ್ ಮಾಡಿ ಮರ್ಯಾದೆ ಉಳಿಸಿ. ಎಂತ ಕಾಮ ಇನ್ನೊಂದು ಅವಕಾಶ ಕೊಡುತ್ತೆ. ಎಸ್, ರೆಡಿ? ಗಂಡಸರು ಗಂಡು ಮಕ್ಕಳು ready one two three start. Thank you so much. ಪುಟಾಣಿಗಳು ವೇದಿಕೆಗೆ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಮಕ್ಕಳಿಗೆ ಆಶೀರ್ವಾದ.
ಅಲ್ಲ, ಹೆಸರು ಇಲ್ಲಿತ್ತಲ್ಲ.
ಎರಡಾಯ್ತು, ನಾವು ಊಟಕ್ಕೆ ಹೋಗ್ತಾ ಇದ್ದೇವೆ. ನನ್ನನ್ನು ಬಿಟ್ಟಿದ್ದೆ ಅವರೆಲ್ಲ.
ಎಂತ ಟೊಂಟ?
ಇದು ಐಸ್ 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 ಕ್ರೀಮ್ ಅಲ್ಲ, ಸಾರಿ, ಐಸ್ ಕ್ರೀಮ್ ಅಲ್ಲ ಮರಯ್ಯ.
ಇದಂದ್ರೆ ಇದು ಐಸ್ ಕ್ರೀಮ್ ಅಲ್ಲ ನಿಂಗೆ? ನೋಡಿ ಇಷ್ಟು ಮಾತ್ರ ಇದೆ.
ತನು ಬಾಬಾ ಶರಣ ಮೂಲ ಕೊಡ್ಕ.
ಗ್ರೂಪ್ ಇದು ಲಿಂಕ್ ಕಳಿಸ. ಗ್ರೂಪ್ ಇದು
ನನ್ನ ಗ್ರೂಪ್ ಅವ್ರು ಬನ್ನಿ ಅಂದ್ರೆ ಬರ್ತಾರೆ, ಲಿಂಕ್ ಎಲ್ಲ ಕಳ್ಸಕ್ಕಾಗ್ತಿಲ್ಲ.
ಅದೇ ಮರತಿ ಇವತ್ತು ವೆಜ್ ಹೈ ಗುರುವಾರ.
ಅಲ್ಲಿ ವೆಜ್ ಇಟ್ಕಣಿ, ಅಲ್ಲಿ ವೆಜ್ ಇಟ್ಕಣಿ, ಮುಚ್ಕೊಣ.
ನಮ್ಮವರೆಲ್ಲ ಇಲ್ಲೇ ತಿಂತಾ ಇದ್ದಾರೆ.
ನಾನು ಹೇಳ್ತಪ್ಪ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ಸೊಬ್ಬಕ್ಕಿ ಹಾಕಿ ಶಾವಿಗೆ ಹಾಕಿ ಪಾಯಸ ಮಾಡಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಸಬ್ಬಕ್ಕಿ ಹಾಕಿ ಪಾಯಸ ಮಾಡಿ ಅಂತಿದ್ರು ಇವರು. ವಿಡಿಯೋ ಮಾಡ್ತಿದ್ದೆ ನಾನು. ಎಸ್, ಇವರು ನನ್ನ ದೊಡ್ಡಮ್ಮ, ಲತಾ ಶರಣನ ಅಮ್ಮ, ನನ್ನ ಅಮ್ಮ, ಮಿಕ್ಕಿದವರು ಎಲ್ಲರೂ ಸುಮಾರು ಸುಮಾರು ಜನ ಎಲ್ಲ ಇದ್ರು, ಇರ್ಲಿ ಅವರೆಲ್ಲ.
ನಮ್ಮ
ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ರಿತನ್ಯ ರಿತನ್ಯ
ಫ್ಯಾಮಿಲಿಯಲ್ಲಿ ನಮ್ಮ ಇಡೀ ಮಿಣ್ಕೊಜ್ಜಿ ಫ್ಯಾಮಿಲಿ ಹಂಗೆ ಹೈಯೆಸ್ಟ್ ಕೂಗೋರಂದ್ರೆ ಇವರೇ. ಇವತ್ತು ವಾಯ್ಸ್ ಬರ್ತಾ ಇಲ್ಲ, ಅದು ಆಲೋಚನೆ ಮಾಡ್ತಾರೆ Happy birthday ರೀ ಧನ್ಯ ರಿತನ್ಯ ಅಂತ ಹೇಳಿ.
ಅದೆಲ್ಲ ಫ್ರಂಟ್ ಕಾಣ್ತೆ ತಡೆ.
ಅಯ್ಯೋ ಹೇಳಿ
Happy birthday Ridhanya Rithanya
ಅಮ್ಮ, ಹೇಳಿ.
Happy birthday Ridhanya Rithanya.
Rithanya Rithanya
Akshata ಇಲ್ಲ ಹೇಳ್ಪಕ್ಕೇನು ಡಮ್ಮಂತ ಹೊಡಿ ಕೇಳಿ. ಹಾ ಹೇಳ, ಇಲ್ಲ ಹೇಳ
Happy birthday Dhruva.
ಹಾ ಹೇಳೋ ಹೇಳೋ ತುಂಬಿ ಹೇಳಮ್ಮ.
ಹೇಳ. Happy birthday, happy birthday ಹೇಳ. ಹಾ ಡಮ್.
ಅಪ್ಪನ ಮಗ ಮರಿ ಸಂಬಕ್ಕ
ಹಂಗಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ನೀವೆಂತ ಬಾಯಿ ಬತ್ರಿ ಇಲ್ಲಿಗೆ, ಮೊಬೈಲಿಗೆ ಬಾಯಿ ಇಡ್ತ್ರಿ ಇವ್ರು.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹಾ ನೆಕ್ಸ್ಟ್
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಗೆದ್ರಿ ನೀವು ಇನ್ನ, ನಿಮ್ಗೆ ಪ್ರೈಸ್.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಎಸ್, ನೀವು ಇನ್ನ, ನೀವು ಇನ್ನ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಅಲ್ಲ
Butterfly butterfly where are you going? ಏಯ್ ಆದಿ ಎಂತದದು? ಓ ನಂಗೂ ನನ್ನ ತಂಗಿಗೂ ಒಂದು ಪ್ರೈಸ್ ಸಿಕ್ಕಿತ್ತು, ಸೆಕೆಂಡ್ ಬಹುಮಾನ ಸ್ಟ್ರಾ ಸಿಕ್ಸೋದ್ರಲ್ಲಿ.
ಎಲ್ಲ ಮುಗಿಸ್ಕೊಂಡು ನಾವೀಗ ನಮ್ಮ ನಮ್ಮ ಮನೆಗೆ ಹೋಗ್ತಿದ್ದೀವಿ. ಆ ಎಲ್ಲರಿಗೂ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಅಯ್ಯ ಆದಿ, ಏ ಮಂಗ ಅರ್ಧ ಬಾಗ್ಲ ಕಿಕ್ಕಿ ಹೋಯ್ದವ. ಆ ನಿಮ್ಮನ್ನ ಲೈಕ್ ಮಾಡಿ ಹಾಕುವ.
ಸ್ವಲ್ಪ ದೂರನೇ ಇಡಿ ಬಿಡಿ, ನೀವು ದೂರನೇ ಇದ್ರೆ ಇಡಿ ಬಿಡ.
ನಂಗೆ ಬೇಡ ಹಂಗಾಕ್ರೆ.
ಜಿ ಬೇಡ ಜಿ.
ನಾವು ಅಲ್ಲಿಗೆ
ಎಲ್ಲಿ ಹೋಗ್ತೀರಾ?
ಪಾರ್ಕಿಂಗ್.
ಆ, ನಾವು ಪಾರ್ಕಿಂಗ್ ಅಲ್ಲೇ ಇಟ್ಟಿತ್ತು, ಆದ್ರೆ ಎಲ್ಲಿ ಪಾರ್ಕಿಂಗ್ ಅಂತೇಳಿ ನಂಗೆ ಮರ್ತೋಯ್ತು.
ನಾ ಹೇಳ್ದ
ನಾವು ಇಲ್ಲಿ ಕೆಳಗಿಟ್ಟದ್ದು. ಎಂತ ಹೇಳ್ತೀರಿ?
ಪಾರ್ಕಿಂಗ್ ಎಲ್ಲಿತ್ತಂತ.
ನಂಗೆ ಈ ಲಿಫ್ಟ್ ಅಂತೇಳಿ ಹೇಳಿದ್ರೆ ಒಂಚೂರು ಹೆದರಿಕೆ ಆಗೋದು, ಎಂತಕ್ಕಂತ ನಂಗೆ ಗೊತ್ತಿಲ್ಲ. ಒಂದ್ಸಲ ತಲೆಯೆಲ್ಲ ಜುಮ್ ಜುಮ್ ಅಂತೇಳಿ ಹೇಳಿ ದೂಡ್ದಂಗೆ ಆಯ್ತು ನಂಗೆ. ಬಾಯ್ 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 ಬಾಯ್.
ಬಾಯ್ ಬಾಯ್. ಇಲ್ಲಿ
ಓಯ್, ಊರಲ್ಲಿ ನಮ್ಮನೆಯವ್ರು ಯಾ? ಅಯ್ಯಯ್ಯೋ,
ಅಲ್ಲ, ಪಕ್ಕದ ಮನೆ.
ಇವನೇ ಮದ್ಮಕ್ಕಳು, ಇವತ್ತಿನ ಮದ್ಮಕ್ಕಳು ಪಪ್ಪ.
ಮದ್ಮಕ್ಕಳು
ಹೌದು,
ಮಗಿನ ಪಾಪ.
ಮೆಟ್ಲಂಗ್ ಸ್ವಿಮ್ಮಿಂಗ್ ಮಾಡೋದು ಇವನೇ.
ಮೆಟ್ಲಂಗ್ ಸ್ವಿಮ್ಮಿಂಗಾ?
ಹೆಂಗ್ ಮಾಡೋದು ತೋರ್ಸ ಬಾ.
ಗುಡ್ಡ ಬಿದ್ದಿದ್ದು
ಹೆಂಗ್ ಹೆಂಗ್ ಸ್ವಿಮ್ಮಿಂಗ್ ಮಾಡೋದು ತೋರ್ಸ. ಇಲ್ಲಿ ಬಾ, ಈಗ ತೋರ್ಸ್ತಾ ಬಾ. ಬೇಡ ಮಾರ್ರೆ, ಅವ ಮಕ್ಕಳಿಗೆ ಮತ್ತೆ ಹೆಂಗ್ ಸ್ವಿಮ್ಮಿಂಗ್ ಮಾಡೋದು ತೋರ್ಸ. ಹೆಂಗ್ ಸ್ವಿಮ್ಮಿಂಗ್
ಜುಯ್ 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 ಜುಯ್.
ಹೇಳ Dhruva.
ಹೌದಾ ಹೌದಾ ಧ್ರುವ?
I am the strongest man. Yes.
ಆ ಕಾರನ್ನ ನಮ್ ಕಾರ್ ಅಂತೇಳಿ ಎನ್ಸ್ಕೊಂಡು ಹೋಗ್ತಿತ್ತು. ಕಡಿ ಕಮ್ಕೋರ್ ನಮ್ ಕಾರ್ ಇಲ್ಲಿತ್ತು.
ಹಾ, ಅಡ್ಡಿಲ್ಲ, ನೀ ಆ ಕಡೆ ಹೋಗು, ಕಂಡು ಹೋಗು.
ಒಂದು ಪ್ರಶ್ನೆ ಆಯ್ತೇನು?
Zero point five X angle ಅಲ್ಲಿ ತೆಗಿ.
ಫಸ್ಟಿಗೆ ಹೋಯ್ ಹೋಯ್
ಜೀರೋ ಪಾಯಿಂಟ್ ಫೈವ್ ಹಂಗೆ ತೆಗಿತೇ ಬಂದ.
ಫಸ್ಟಿಗೆ ಹೋಯ್ ಹೋಗಿ ಎದ್ನಲ್ಲ, ಒಂದು ಬಿದ್ದ ಈಗ ಮೆಟ್ಲು ಕಲೆಗೆ.
ಹೌದಾ? ಏ ಸರಿ ಆಯ್ತು ಮೆಡಿಕಲ್.
ಸ್ವಿಮ್ಮಿಂಗ್ ಈಜುದು.
ನೀವ್ ಎಂತ ಇದ್ರಿ ಮೊನ್ನೆ ಬ್ಯೂಟಿ ಪಾರ್ಲರ್ ಇದ್ರೆ?
ಅದೇ ಕೇಳ್ದ ಮಮ್ಮಿ ನಿಂಗೆ ಹಿಡ್ಕೊಂತ ಅದಕ್ಕೆ.
ಇಲ್ಲ ಈಗಲ್ಲ. ಗಂಡು ವೈಟ್ ವೈಟ್ ಬಂದಂಗಿದ್ದದ್ನೀಗ.
ಅಮ್ಮ ಕೇಳ, ಮೊನ್ನೆ ಬ್ಯೂಟಿ ಪಾರ್ಲರ್ ಹೋದ್ ಕಟಿಂಗ್ ಈಗ ಆಲ್ಮೋಸ್ಟ್ ಬಿದ್ದಿದ್ದಾವೆ.
ಅದಕ್ಕೆ ಮಮ್ಮಿ ನಿಂಗೆ ಹಿಡ್ಕೊಂತ.
ಅಲ್ಲ, ಅದು ಹೇಳ್ತಾ ನಾನು ಈ ಈ ಬುಡಂಗ್ ಈಚಿಂದ ಬರ್ತಾ ಇದ್ನಾ?